ಎಲ್ಲರಿಗೂ ನಮಸ್ಕಾರ. ಸಾಲಿಗ್ರಾಮ ಮನೆಯಲ್ಲಿದ್ದರೆ ಈ ರೀತಿಯ ಪೂಜೆ ಮಾಡಬೇಕು. ಸಾಲಿಗ್ರಾಮವನ್ನು ಭಗವಾನ್ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ ಹಾಗೂ ಹೆಚ್ಚಿನ ಹಿಂದೂ ಮನೆಯಲ್ಲಿ ಇದನ್ನು ತುಳಸಿ ಕಟ್ಟೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸುತ್ತಾರೆ. ಸಾಲಿಗ್ರಾಮವನ್ನು ಪೂಜಿಸುವುದು ಹೇಗೆ? ಸಾಲಿಗ್ರಾಮ ಮನೆಯಲ್ಲಿದ್ದರೆ ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಶಿವಲಿಂಗವು ಶಿವನ ನಿಖರವಾದ ರೂಪ ಎಂದು ಹೇಳಲಾಗಿದೆ. ಶಿವಲಿಂಗವನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಅದೇ ರೀತಿಯಲ್ಲಿ ಸಾಲಿಗ್ರಾಮವನ್ನು ಪೂಜಿಸಲಾಗುತ್ತದೆ. ಪದ್ಮಪುರಾಣದಲ್ಲಿ ಶ್ರೀಹರಿಯ ವಿಗ್ರಹ ರೂಪವಾದ ಸಾಲಿಗ್ರಾಮದ ವಿವರಣೆಯನ್ನು ನೋಡಬಹುದು ಮತ್ತು ಅದರ ಪೂಜೆಗೆ ಸಂಬಂಧಿಸಿದ ನಿಯಮಗಳನ್ನು ವಿವರಿಸಲಾಗಿದೆ. ಸಾಲಿಗ್ರಾಮವನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಂಡರೆ ನೀವು ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಸಾಲಿಗ್ರಾಮಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ವಿಷಯಗಳ ಕುರಿತು ಇಲ್ಲಿ ತಿಳಿಯೋಣ. ತುಳಸಿಯಂತೆ ಪೂಜೆ. ಸಾಲಿಗ್ರಾಮವನ್ನು ಪೂಜಿಸುವ ವಿಶೇಷ ಪ್ರಾಮುಖ್ಯತೆಯನ್ನು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ತುಳಸಿಯನ್ನು ಪ್ರತಿದಿನ ಪೂಜಿಸುವಂತೆ ಶಾಲಿಗ್ರಾಮವನ್ನು ಸಹ ಅದೇ ರೀತಿಯಲ್ಲಿ ಪೂಜಿಸಬೇಕು. ಸಾಲಿಗ್ರಾಮ ಕಲ್ಲನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಮನೆಯಲ್ಲಿ ದರಿದ್ರ ದೂರಾಗಿ ಅದೃಷ್ಟ ನಿಮಗೆ ಸಾಥ್ ನೀಡಲು ಪ್ರಾರಂಭಿಸುತ್ತದೆ. ಸಾಲಿಗ್ರಾಮವನ್ನು ತುಳಸಿ ಗಿಡ ಇರುವ ಕಟ್ಟೆಯಲ್ಲಿ ಅಥವಾ ತುಳಸಿ ಕಟ್ಟೆಯಲ್ಲಿಟ್ಟರೆ ಅದನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಮೂಲಕ ವಿಷ್ಣು ಮತ್ತು ತಾಯಿ ತುಳಸಿ ಇಬ್ಬರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇದಲ್ಲದೆ ಇದನ್ನು ಮನೆಯ ದೇವರ ಕೋಣೆಯಲ್ಲೂ ಇಟ್ಟುಕೊಳ್ಳಬಹುದು. ಸಾಲಿಗ್ರಾಮದ ವಿವಾಹ. ದೇವೋತ್ಥಾನ ಏಕಾದಶಿಯ ದಿನದಂದು ತುಳಸಿ ವಿವಾಹವನ್ನು ಮಾಡಲಾಗುತ್ತದೆ ಮತ್ತು ಈ ದಿನ ವಿಷ್ಣುವಿನ ಸಾಲಿಗ್ರಾಮ ರೂಪದೊಂದಿಗೆ ತಾಯಿ ತುಳಸಿಯನ್ನು ವಿವಾಹ ಮಾಡಿಸಲಾಗುತ್ತದೆ. ಸಾಲಿಗ್ರಾಮ ಕಲ್ಲನ್ನು ಮನೆಯಲ್ಲಿಟ್ಟು ತುಳಸಿಯೊಡನೆ ಮದುವೆ ಮಾಡಿಸುವುದರಿಂದ ಮನೆಗೆ ಸುಖ, ಶಾಂತಿ, ಸಂಪತ್ತು ದೊರೆಯುತ್ತದೆ. ಇದನ್ನು ಸೇವಿಸಬಾರದು. ಸಾಲಿಗ್ರಾಮ ಇಡುವ ಮನೆಯಲ್ಲಿ ಅಪ್ಪಿತಪ್ಪಿಯೂ ಮಾಂಸ ಅಥವಾ ಮದ್ಯ ಸೇವಿಸಬಾರದು. ಇದರಿಂದ ಶುಭ ಫಲಗಳ ಬದಲಾಗಿ ಅಶುಭ ಫಲಗಳು ಉಂಟಾಗುತ್ತವೆ ಹಾಗೂ ಮನೆಯಲ್ಲಿ ಒಂದು ಸಾಲಿಗ್ರಾಮವನ್ನು ಮಾತ್ರ ಇಟ್ಟುಕೊಂಡಿರಬೇಕು. ಸಾಲಿಗ್ರಾಮಕ್ಕೆ ತುಳಸಿ ದಳ. ಸಾಲಿಗ್ರಾಮವನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಂಡಿದ್ದರೆ ಪ್ರತಿದಿನ ತುಳಸಿ ದಳವನ್ನು ಅಂದರೆ ತುಳಸಿ ಎಲೆಗಳನ್ನು ಅರ್ಪಿಸಿ ಹಾಗೆ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೂ ಸಂಪತ್ತು, ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.